ಹೋರಾಟ, ಹೋರಾಟ, ಹೋರಾಟ. ಮುಧೋಳ ನಗರದಲ್ಲಿ ನಿರಂತರವಾದ ಹೋರಾಟ. ಕಬ್ಬಿನ ಬಾಕಿ ಬಿಲ್ ಹಾಗೂ ಸೂಕ್ತ ಬೆಲೆ ನಿಗದಿಗಾಗಿ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ ಮತ್ತು ರೈತರು ನಿರಂತರವಾಗಿ ಹೋರಾಟ ನಡೆಸಿ ನ್ಯಾಯಕ್ಕಾಗಿ ಪಟ್ಟು ಹಿಡಿದಿದ್ದಾರೆ. ಇತ್ತ ನಿರಾಣಿ ಶುಗರ್ ಫ್ಯಾಕ್ಟರಿ ಆರಂಭಿಸುವಂತೆ ಕಬ್ಬು ಪೂರೈಸುವ ರೈತರು, ಕಾರ್ಮಿಕರು ಮತ್ತು ಟ್ರ್ಯಾಕ್ಟರ್ ಮಾಲೀಕರು ಹೋರಾಟ ಮಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ನಿರಾಣಿ ಶುಗರ್ ಫ್ಯಾಕ್ಟರಿಯಲ್ಲಿ ಕಬ್ಬು ನುರಿಸುವ ಕಾರ್ಯಕ್ಕೆ ಚಾಲನೆ ದೊರೆತಿದೆ.
ಶಿವಯೋಗಿ ದಯಾ ಪರಿಪೂರ್ಣ ಸುಖ ಭೋಗಿ, ದಯಾ ಪರಿಪೂರ್ಣ ಸುಖ ಭೋಗಿ, ಭ್ರುಕುಟಲತ ಸಿದ್ಧನುತ ಚರಣ, ಭ್ರುಕುಟಲತ ಸಿದ್ಧನುತ ಚರಣ.
ಬೇಕು ಬೇಡಗಳ ನಡುವಿನ ಹೋರಾಟಕ್ಕೆ ಜನ ಮಾತ್ರ ಗೊಂದಲಕ್ಕೆ ಬಿದ್ದಿದ್ದಾರೆ. ಇಲ್ಲೇನು ನಡೀತಿದೆ, ಏನಿದು ಎರಡು ಬಣಗಳ ಹೋರಾಟ ಅನ್ನೋ ಗೊಂದಲ, ಆತಂಕ ಜನರನ್ನ ಕಾಡುತ್ತಿರುವುದು ಸುಳ್ಳಲ್ಲ. ಒಂದು ಕಬ್ಬು, ಎರಡು ಬಣಗಳು, ವಿಭಿನ್ನ ಹೋರಾಟಗಳು, ವಿಭಿನ್ನ ಬೇಡಿಕೆಗಳು, ಪ್ರತ್ಯೇಕ ಪ್ರತಿಭಟನೆಗಳು. ಅಷ್ಟಕ್ಕೂ ಇಲ್ಲೇನು ನಡೆಯುತ್ತಿದೆ, ಇದೇನಾಗ್ತಿದೆ, ಹೋರಾಟಗಳು ಯಾವ ಹಾದಿಯಲ್ಲಿ ಸಾಗುತ್ತಿದೆ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಸದ್ಯ ಸಾರ್ವಜನಿಕರನ್ನ ಬಿಡದೆ ಕಾಡುತ್ತಿದೆ. ಇನ್ನೊಂದೆಡೆ ಈ ಹೋರಾಟಗಳ ನಡುವೆ ಪೊಲೀಸರು ಮಾತ್ರ ಕಷ್ಟ ಪಡುವಂತಾಗಿದೆ. ಪರಿಸ್ಥಿತಿಗಳನ್ನ ನಿಭಾಯಿಸಲು ಆರಕ್ಷಕರು ಹರಸಾಹಸ ಪಡುವಂತಾಗಿರುವುದು ಮಾತ್ರ ಸುಳ್ಳಲ್ಲ. ಹೋರಾಟಗಳು ನಡೆಯುತ್ತಿರುವುದು ನ್ಯಾಯ ಪಡೆಯೋದಕ್ಕೆ ನಿಜ, ಆದ್ರೆ ಇವುಗಳಲ್ಲಿ ಬಣ ನಿರ್ಮಾಣವಾಗಿರೋದೇ ಸದ್ಯದ ಗೊಂದಲ. ಈ ನಡುವೆ ನಿರಾಣಿ ಸಕ್ಕರೆ ಕಾರ್ಖಾನೆ ಕಬ್ಬು ನುರಿಸುವ ಕೆಲಸಕ್ಕೆ ಕಾರ್ಯಾರಂಭ ನೀಡಿದ್ದು, ಕಬ್ಬು ಪೂರೈಸುವ ರೈತರು, ಕಾರ್ಮಿಕರು ಹಾಗೂ ಟ್ರ್ಯಾಕ್ಟರ್ ಮಾಲೀಕರ ಹೋರಾಟಕ್ಕೆ ಫಲ ಸಿಕ್ಕಂತಾಗಿದೆ. ಆದ್ರೆ ಬಾಕಿ ಬಿಲ್ ಹಾಗೂ ಬೆಲೆ ನಿಗದಿಗೆ ಆಗ್ರಹಿಸಿ ನಿರಂತರ ಹೋರಾಟ ಮಾಡುತ್ತಿರೋ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ ಹಾಗೂ ರೈತರಿಗೆ ಸಿಗುತ್ತಿರೋದು ಕೇವಲ ಭರವಸೆ, ಕೇವಲ ಆಶ್ವಾಸನೆ ಅನ್ನೋದು ಅನ್ನದಾತರ ಅಸಮಾಧಾನದ ಮಾತಾಗಿದೆ. ಒಂದು ಕಡೆ ಫ್ಯಾಕ್ಟರಿ ಆರಂಭವಾಗಿದೆ, ಇನ್ನೊಂದು ಕಡೆ ಬೆಲೆ ನಿಗದಿಗೆ ಹಾಗೂ ಬಾಕಿ ಹಣ ಪಾವತಿಗೆ ರೈತರು ಕಾಯುತ್ತಿದ್ದಾರೆ. ಹೋರಾಟಗಳಂತೂ ನಡೆಯುತ್ತಲೇ ಇವೆ. ಇದನ್ನೆಲ್ಲ ಕಂಡು ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ದಿನೇ ದಿನೇ ಹೀಗೆ ಆದ್ರೆ, ರಸ್ತೆ ಬಂದಾದ್ರೆ ನಮ್ಮ ವ್ಯಾಪಾರ ವಹಿವಾಟುಗಳ ಕತೆ ಏನು, ಮುಧೋಳಕ್ಕೆ ಬರೋ ಜನರ ಪಾಡೇನು ಅನ್ನೋ ಪ್ರಶ್ನೆ ಜನಸಾಮಾನ್ಯರದ್ದು. ಸಚಿವರು, ಅಧಿಕಾರಿಗಳು ಈ ಕೂಡಲೇ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ರೈತರ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಬೇಕು, ಹೋರಾಟಗಳಿಗೆ ವಿರಾಮ ಕೊಡಿಸಬೇಕು ಅನ್ನೋದು ಸಾರ್ವಜನಿಕ ವಲಯದ ಒತ್ತಾಯವಾಗಿದೆ. News desk, PratiDhwani T V, Mudhol.